Ganesha ವಿಸರ್ಜನೆಯ ವೇಳೆ ಕಲ್ಲು ತೂರಾಟ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಂತೆ ಇನ್ನು ಕಲ್ಲು ತೂರಾಟ, ಲಾಠಿ ಚಾರ್ಜ್ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪ್ರಕ್ಷುಬ್ಧಗೊಂಡಿದ್ದ ಮದ್ದೂರು ನಿನ್ನೆ ಬಂದ್ ಆಗಿದ್ದು, ಪ್ರಕ್ಷುಬ್ಧಗೊಂಡಿದ್ದ ಮದ್ದೂರು ಬಂದ್ ಆಗಿದೆ. ಮದ್ದೂರು ಪಟ್ಟಣದಾದ್ಯಂತ ಖಾಕಿ ಸರ್ಪಗಾವಲನ್ನ ಹಾಕಿರುವಂತದ್ದು. ಹಿಂದೂ ಸಂಘಟನೆಗಳಿಂದ ಮದ್ದೂರು ಬಂದ್ಗೆ ಕರೆ ನೀಡಿದ್ದಾರೆ. ಇನ್ನು ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಬೆಂಬಲಿಸಲು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮದ್ದೂರಿನಲ್ಲಿ ನಾಳೆಯವರೆಗೆ ನಿಷೇಧಾಜ್ಞೆ ಮುಂದುವರಿಕೆಯಾಗುತ್ತೆ. ನಿಷೇಧಾಜ್ಞೆ ಮಧ್ಯೆಯೂ ಕೂಡ ಮದ್ದೂರು ಪಟ್ಟಣವನ್ನ ಬಂದ್ ಮಾಡಲಾಗುತ್ತೆ. ಇನ್ನು ಅಹಿತಕರ ಘಟನೆ ನಡೆಯದಂತೆ ಖಾಕಿ ಕೂಡ ಬಂದೋಬಸ್ತನ್ನ ಮಾಡಲಾಗಿದೆ. ಇನ್ನು ಒಂದು ರೀತಿಯಾಗಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಅನ್ಯ ಕೋಮಿನ ಯುವಕರು ಕಲ್ಲು ತೂರಾಟವನ್ನ ಮಾಡಿದ್ರು. ನಿನ್ನೆಯೂ ಕೂಡ ಹಿಂದೂ ಕಾರ್ಯಕರ್ತರಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ನಿನ್ನೆ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆ, ಹಿಂದೂ ಯುವಕರಿಂದ, ಹಿಂದೂ ಮಹಿಳೆಯರಿಂದ ಜೋರಾಗಿ ಪ್ರತಿಭಟನೆ ಕೂಡ ನಡೀತು. ಈಗ ಪ್ರಕ್ಷುಬ್ಧಗೊಂಡಿದ್ದ ಪ್ರಕ್ಷುಬ್ಧಗೊಂಡಿದ್ದ ಮದ್ದೂರನ್ನ ಬಂದ್ ಮಾಡೋದಕ್ಕೆ ಹೊರಟಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಪೊಲೀಸರು ಕೂಡ ಈಗ ಮದ್ದೂರಿನ ಸುತ್ತ ಸರ್ಪಗಾವಲನ್ನ ಹಾಕಿರುವಂತದ್ದು. ಹಿಂದೂ ಸಂಘಟನೆಗಳಿಂದ ಮದ್ದೂರು ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಸ್ವಯಂ ಪ್ರೇರಿತವಾಗಿಯೇ ಬಂದ್ಗೆ ಬೆಂಬಲಿಸಲು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಎಸ್ ನೀವು ಕೂಡ ನೋಡ್ತಾ ಇರ್ಬೋದು ಅಭಿಷೇಕ್, ಒಂದ್ ರೀತಿಯಾಗಿ ನಿನ್ನೆ ಮದ್ದೂರು ಪಟ್ಟಣ ಒಂಥರ ಕೆಂಡದಂತಾಗಿತ್ತು. ಈಗ ಮದ್ದೂರು ಪಟ್ಟಣದಾದ್ಯಂತ ಖಾಕಿ ಕೂಡ ಸರ್ಪಗಾವಲನ್ನ ಹಾಕಿದೆ. ಹಿಂದೂ ಸಂಘಟನೆಗಳಿಂದ ಇವತ್ತು ಮದ್ದೂರು ಬಂದ್ಗೆ ಕರೆಯನ್ನ ನೀಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಖಂಡಿತ ಏನೋ ಭಾನುವಾರ ಸಂಜೆ ಏನೋ ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ವೇಳೆ ಆಗಿರ್ತಕ್ಕಂಥ ಸಂಘರ್ಷ ಏನಿದೆ ಅದು ಸಾಕಷ್ಟೊಂದು ಗಂಭೀರ ಸ್ವರೂಪನ ಪಡ್ಕೊಳ್ತಿದೆ. ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರದ ನಡುವೆ ಆರೋಪ ಪ್ರತ್ಯಾರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಒಂದು ಘಟನೆಗೆ ನೇರವಾಗಿ ಇಲ್ಲಿನ ಒಂದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದೇ ಈ ಒಂದು ಪ್ರಕರಣಕ್ಕೆ ಸಾಧ್ಯ ಆಗಿದೆ ಅಂತ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಆರೋಪ ಮಾಡ್ತಿದ್ರೆ, ಕಾಂಗ್ರೆಸ್ ಸರ್ಕಾರ ಯಾರೇ ತಪ್ಪು ಮಾಡಿದ್ರು ಕೂಡ ಅದನ್ನ ಸೂಕ್ತವಾಗಿ ತನಿಖೆ ಮಾಡಿ ಕಾನೂನು ಮುಖಾಂತರವೇ ಅವರಿಗೆ ಶಿಕ್ಷೆ ಆಗುವಂತ ಆ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತವೆ ಅಂತ ಒಂದು ಕಡೆ ವಾದವನ್ನ ಮಂಡಿಸ್ತಾ ಇದ್ದಾವೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಸ್ಥಳೀಯರು ಹೇಳ್ತಿರುವಂತದ್ದು, ಮೂಲತಃ ಆ ಮಾಹಿತಿಗಳ ಪ್ರಕಾರ ಇಲ್ಲಿ ಯಾರೋ ಅಕ್ಕಪಕ್ಕದ ಜಿಲ್ಲೆಯವರಿಂದ ಬೇಕು ಅಂತಲೇ ಈ ಒಂದು ಸಂಘರ್ಷವನ್ನ ಕ್ರಿಯೇಟ್ ಮಾಡೋದಕ್ಕೆ ಇಲ್ಲಿ ಬೀಡು ಬಿಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ಬೇಕು ಅಂತಾನೆ ಕಲ್ಲನ್ನು ಹೊಡೆದ್ರು ಅಂತ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಸದ್ಯಕ್ಕೆ ಪೊಲೀಸರು ಏನು ಈ ಘಟನೆಗೆ ಸಂಬಂಧಿಸಿದ ಒಂದಷ್ಟು ತಪ್ಪಿತಸ್ಥರನ್ನ ಅರೆಸ್ಟ್ ಮಾಡಿ ಕಾನೂನು ಸುವ್ಯವಸ್ಥೆ ಒಳಗಡೆ ತನಿಖೆ ಮಾಡುವಂತ ಒಂದು ಕೆಲಸ ಕೂಡ ಆಗ್ತಿದೆ. ಬಂಧಿತರು ಏನು ಇಪ್ಪತ್ತೊಂದು ಜನರ ಪೈಕಿ ಈಗಾಗಲೇ ಮೂರು ಜನರು ಇಲ್ಲಿನ ಸ್ಥಳೀಯರೇ ಅಂತ ಹೇಳಲಾಗ್ತಿದೆ. ಇನ್ನುಳಿದವರು ಕೂಡ ತನಿಖೆ ಆಗ್ತಿದೆ. ಶೀಘ್ರದಲ್ಲೇ ಅವ್ರನ್ನ ತನಿಖೆಗೆ ಒಳಪಡಿಸಿ ಇನ್ನುಳಿದ ಮಾಹಿತಿ ಮಾಹಿತಿಯನ್ನ ಹೊರತರುವಂತ ಒಂದು ಪ್ರಯತ್ನ ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ಪ್ರಮುಖವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಅವರು ಟೀಕೆ ಮಾಡ್ತಿರುವಂತದ್ದು, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಕೂಡ ನಾವು ನೋಡ್ತಾ ಇರ್ಬೋದು ಹಿಂದೆ ಯಾವ ರೀತಿ ಘಟನೆಗಳಾಗ್ತಿತ್ತು. ಪ್ರಮುಖವಾಗಿ ಕೆರೆಗೋಡು, ಇದೇ ಒಂದು ಮಂಡ್ಯ ಜಿಲ್ಲೆಯ ಕೆರೆಗೋಡು ಘಟನೆ ಯಾವ ರೀತಿ ಆಯ್ತು, ಜೊತೆಗೆ ಏನು ಈ ಹಿಂದೆ ಘಟನೆಗಳೆಲ್ಲ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಯಾವ ರೀತಿ ಆಡಳಿತ ಸುವ್ಯವಸ್ಥೆ ನೆಲಕಚ್ಚಿದೆ, ಜೊತೆಗೆ ಕಾನೂನು ಸುವ್ಯವಸ್ಥೆ ಪಾಲನೆ ಮಾಡೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಗಂಭೀರವಾದಂತ ಒಂದು ಟೀಕೆಯನ್ನ ಮಾಡ್ತಿದ್ರು. ಅದಕ್ಕೆ ಇನ್ನಷ್ಟು ಇಂಪು ಕೊಡುವಂತೆ ಇವತ್ತು ಕೂಡ ಏನು ಮದ್ದೂರಿನಲ್ಲಿ ಆಗ್ತಿರ್ತಕ್ಕಂಥ ಘಟನೆ ಇದೀಗ ಜಲ್ವಂತ ಸಾಕ್ಷಿ ಎಂಬಂತೆ ಇದೀಗ ಇದೇ ಒಂದು ಟೀಕೆಯನ್ನ, ಇದೇ ಒಂದು ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರಕ್ಕೆ ಚಾಟಿಯನ್ನ ಕೊಡೋದಕ್ಕೆ ಬಿಜೆಪಿ ನಾಯಕರು ಇಂದು ಮದ್ದೂರಿಗೆ ಬರ್ತಿದ್ದಾರೆ. ಇದರಲ್ಲೂ ಕೂಡ ಪ್ರಮುಖವಾಗಿ ಈ ಒಂದು ವಿಚಾರವನ್ನ ಇಟ್ಕೊಂಡು ಏನು ಪ್ರಮುಖವಾಗಿ ಇಲ್ಲಿ ಬುಧವಾರ ಅಂದ್ರೆ ನಾಳೆ ಸಾಮೂಹಿಕ ಗಣೇಶ ಒಂದು ಉತ್ಸವ ಇದೆ, ಅದನ್ನ ಮುಂದಿಟ್ಕೊಂಡು ಬಿಜೆಪಿ ನಾಯಕರು ಇಂದು ಮದ್ದೂರಿನ ಈ ಒಂದು ಘಟನೆ ನಡೆದಿರ್ತಕ್ಕಂಥ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಇದೀಗ ಸದ್ಯಕ್ಕೆ ನಾನು ಏನು ಮದ್ದೂರಿನ ಏನು ಪ್ರಮುಖವಾಗಿ ಈ ಒಂದು ಸರ್ಕಲ್ ನಲ್ಲಿ ಇದ್ದೇನೆ. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಪೊಲೀಸರು ಒಂದಷ್ಟು ಬಿಗಿ ಬಂದೋಬಸ್ತನ್ನ ಕೊಡ್ತಾ ಇರುವಂತದ್ದು ನಾವು ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಇದಾಗಲೇ ಸಾಕಷ್ಟು ಒಂದು ಈ ಒಂದು ಮದ್ದೂರು ಸಾಕಷ್ಟು ಒಂದು ಕಾಂಗ್ರೆಸ್ ಸರ್ಕಾರಕ್ಕಾಗಲು ಜೊತೆಗೆ ಒಂದಷ್ಟು ಸ್ಥಳೀಯರಿಗೆ ಒಂದಷ್ಟು ಏನು ಶಾಂತಿಯನ್ನ ಭಂಗ ಮಾಡುವಂತ ಒಂದಷ್ಟು ನಿಟ್ಟಿನಲ್ಲಿ ಒಂದಷ್ಟು ಸಾಕಷ್ಟು ಒಂದು ಘಟನೆ ಆಗಿದೆ. ಹೀಗಾಗಿ ಪೊಲೀಸರು ಸಕಲ ರೀತಿಯಲ್ಲಿ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ಎಚ್ಚರಣ ವಹಿಸಿದ್ದಾರೆ. ಜೊತೆಗೆ ಅಕ್ಕಪಕ್ಕದ ಜಿಲ್ಲೆಯಿಂದ ಕೂಡ ಪೊಲೀಸರು ಕರೆ ತರುವಂತ ಒಂದು ವ್ಯವಸ್ಥೆ ಆಗ್ತಿದೆ. ಹೀಗಾಗಿ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಬಂದ್ಗೆ ಯಾವ ರೀತಿ ಒಂದಷ್ಟು ಸಹಕಾರ ಕೊಡ್ತಿದ್ದಾರೆ ಅಂತ. ಈಗಾಗಲೇ ಬಿಜೆಪಿ ಮತ್ತು ಏನು ಹಿಂದೂಪರ ಸಂಘಟನೆಗಳು ಈ ಒಂದು ಬಂದ್ಗೆ ಸಹಕಾರ ಕೊಡುವಂತೆ ಏನು ಮನವಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಮದ್ದೂರಿನ ಪ್ರಮುಖ ಸೆಂಟರ್ ಒಂದರಲ್ಲಿ ಏನು ಬಂದ್ಗೆ ಪರಿಪೂರ್ಣವಾಗಿ ಜನರು ಕೂಡ ಒಂದಷ್ಟು ಸಹಕಾರನ ಕೊಡ್ತಿರುವಂತದ್ದು. ಅಗತ್ಯ ವಸ್ತುಗಳನ್ನ ಖರೀದಿ ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ ಪೆಟ್ರೋಲು ಜೊತೆಗೆ ಒಂದಷ್ಟು ದಿನಸಿ ತರಕಾರಿಗಳನ್ನ ಖರೀದಿ ಮಾಡಿ ಜನರು ತಮ್ಮ ತಮ್ಮ ಮನೆಗಳಿಗೆ ತೆರಳಿ ಏನು ಈ ಒಂದು ಬಂದ್ಗೆ ಯಶಸ್ವಿ ಮಾಡಬೇಕೆಂಬ ನಿಟ್ಟಿನಲ್ಲಿ ಜನರು ಕೂಡ ಒಂದಷ್ಟು ಕಾತರತೆಯಿಂದ ಕಾಯ್ದಿರುವಂತದ್ದು. ಜೊತೆಗೆ ಪೊಲೀಸರು ಇಲ್ಲಿ ಸಪ್ರಗಾತಿಯಲ್ಲಿ, ಯಾಕಂತಂದ್ರೆ ಇಲ್ಲಿ ಬರುವಂತ ಇದೇನು ಬಿಜೆಪಿ ನಾಯಕರು ಕೂಡ ಈ ಒಂದು ಬಂದ್ಗೆ ಬಂದು ಪಾಲ್ಗೊಳ್ಳುವಂತ ಒಂದು ನಿರೀಕ್ಷೆ ಇದೆ. ಹೀಗಾಗಿ ಈ ಒಂದು ಬಂದ್ನಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ಪೊಲೀಸರು ಕೂಡ ಕಟ್ಟೆಚ್ಚರವನ್ನ ವಹಿಸಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಇಲ್ಲಿನ ಒಂದು ಸ್ಥಳೀಯರು ಆರೋಪ ಮಾಡುವುದೇನೆಂದ್ರೆ, ಈ ಒಂದು ಘಟನೆಗೆ ಏನು ಕಾರಣಕರ್ತ ಆಗಿರೋರನ್ನ ಶೀಘ್ರದಲ್ಲೇ ಬಂಧನ ಮಾಡಬೇಕು, ಬಂಧಿಸಿ ಅವ್ರಿಗೆ ಕಾನೂನು ಅಡಿಯಲ್ಲಿ ಶಿಕ್ಷೆಯನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಆಗಿರ್ಬೋದು, ಜೊತೆಗೆ ವಿರೋಧ ಪಕ್ಷದವರಾಗಿರ್ಬೋದು, ಯಾರೇ ಆಗಿರ್ಬೋದು, ನಮಗೆ ನ್ಯಾಯವನ್ನು ಕೊಡಿಸ್ಬೇಕೆಂಬ ಒಂದು ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡ್ತಿದ್ದಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸಫಲ ಆಗುತ್ತೆ ಅಂತ ಇದಾಗಲೇ ಸಿಎಂ ಸಿದ್ದರಾಮಯ್ಯ ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಯಾರೇ ಒಂದು ತಪ್ಪನ್ನ ಮಾಡಿದ್ರು, ಯಾರೇ ಒಂದು ಈ ಒಂದು ಈ ಒಂದು ಘಟನೆಯಲ್ಲಿ ಶಾಮೀಲಾದ್ರು ಮುಲಾಜಿಲ್ಲದೆ ಅವರನ್ನ ಬಂಧನ ಮಾಡುವಂತ ಒಂದು ಕೆಲಸ ಆಗುತ್ತೆ ಅಂತ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಕೂಡ ಮಾತನ್ನ ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಬಂಧನ ಮಾಡುವ ಮುಖಾಂತರ ಹಿಂದೂ ಪರ ಸಂಘಟನೆಗಳು ಸರ್ಕಾರದ ಮೇಲೆ ಇನ್ನಷ್ಟು ಒತ್ತಡ ಹಾಕಿ ಈ ಒಂದು ಘಟನೆಗೆ ಸಾಕ್ಷಿಯಾಗಿದ್ದವರನ್ನ ಜೊತೆಗೆ ಈ ಒಂದು ಕೋಮು ಗಲಭೆಯಲ್ಲಿ ಪಾತ್ರ ಆಗಿರೋರನ್ನ ಬಂಧನ ಮಾಡುವಂತ ನಿಟ್ಟಿನಲ್ಲಿ ಹಿಂದೂ ಪರ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಯಶಸ್ಸನ್ನ ಕಾಣುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಅಂಕಿತಾ.
Thank you Abhishek ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಮದ್ದೂರು ಗಣೇಶೋತ್ಸವ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದ್ ರೀತಿಯಾಗಿ ಪ್ರಕ್ಷುಬ್ಧ ವಾತಾವರಣಗೊಂಡಿದ್ದ ಮದ್ದೂರನ್ನ ಈಗ ಬಂದ್ ಮಾಡಲಾಗಿದೆ. ಕಲ್ಲು ತೂರಾಟ, ಲಾಠಿ ಚಾರ್ಜ್ ವಿರುದ್ಧ ಹಿಂದೂ ಕಾರ್ಯಕರ್ತರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮದ್ದೂರು ಪಟ್ಟಣದಾದ್ಯಂತ ಕಾಕಿ ಈಗ ಸರ್ಪಗಾವಲನ್ನ ಹಾಕಿದೆ. ಇನ್ನು ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಒಂದ್ ರೀತಿಯಾಗಿ ಮದ್ದೂರು ಪಟ್ಟಣದ ಸುತ್ತಮುತ್ತ ಪೊಲೀಸರು ಕೂಡ ಕಾಕಿ ಸರ್ಪಗಾವಲನ್ನ ಹಾಕಿರುವಂತದ್ದು. ಇನ್ನೊಂದು ಕಡೆ ಒಂದ್ ರೀತಿಯಾಗಿ ಪೊಲೀಸರು ಕೂಡ ಮದ್ದೂರು ಪಟ್ಟಣವನ್ನ ಸುತ್ತುವರಿತಾ ಇದ್ದಾರೆ. ಇನ್ನು ಮದ್ದೂರಿನಲ್ಲಿ ನಾಳೆಯವರೆಗೂ ಕೂಡ ನಿಷೇಧಾಜ್ಞೆ ಮುಂದುವರಿಯಲಿದೆ. ಬೆಳ್ಳಂ ಬೆಳಿಗ್ಗೆ ಎಸ್ ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ರೌಂಡ್ಸ್ ಹಾಕ್ತಾ ಇದ್ದಾರೆ. ರಾಮ್ ರಹೀಂ ನಗರದಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಇರಿಸಲಾಗಿದೆ. ಅಹಿತಕರ ಘಟನೆ ನಡೆಯದಂತೆ ಕಾಕಿ ಈಗಾಗಲೇ ಬಂದೋಬಸ್ತನ್ನ ಮಾಡಿದ್ದಾರೆ. ಪಟ್ಟಣದ ಬಹುತೇಕ ಅಂಗಡಿಗಳನ್ನ ಬಂದ್ ಮಾಡಲಾಗಿದೆ. ಮದ್ದೂರು ಪಟ್ಟಣದಾದ್ಯಂತ ಕಾಕಿ ಸರ್ಪಗಾವಲನ್ನ ಹಾಕಿರುವಂತದ್ದು. ಬೆಳ್ಳಂಬೆಳಿಗ್ಗೆಯೇ ಎಸ್ ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ರೌಂಡ್ಸ್ ಅನ್ನ ಹಾಕಿರುವಂತದ್ದು. ರಾಮ್ ರಹೀಂ ನಗರದಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಇರಿಸಲಾಗಿದೆ. ಅಹಿತಕರ ಘಟನೆಗಳು ನಡೆಯದಂತೆ ಈಗಾಗಲೇ ಕಾಕಿ ಒಂದ್ ಕಡೆ ಬಂದೋಬಸ್ತನ್ನ ಮಾಡಿದ್ದಾರೆ. ಇನ್ನು ಒಂದ್ ರೀತಿಯಾಗಿ ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಮದ್ದೂರು ಪಟ್ಟಣದಾದ್ಯಂತ ಸಾಕಷ್ಟು ಸಾಕಷ್ಟು ಪೊಲೀಸರು ಕೂಡ ಈಗಾಗಲೇ ರೌಂಡ್ಸ್ ಅನ್ನ ಹಾಕ್ತಾ ಇದ್ದಾರೆ. ಬೆಳ್ಳಂಬೆಳಿಗ್ಗೆ ಬಂದು ರೌಂಡ್ಸ್ ಅನ್ನ ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಇವತ್ತು ಮದ್ದೂರು ಪಟ್ಟಣವನ್ನ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡೋದಕ್ಕೆ ಹೊರಟಿರುವಂತದ್ದು. ಅದರಲ್ಲೂ ಈ ರಾಮ್ ರಹೀಂ ನಗರದಲ್ಲಿ ಪೊಲೀಸ ಭದ್ರತೆಯನ್ನ ಕೂಡ ಇರಿಸಲಾಗಿದೆ. ಪಟ್ಟಣದ ಬಹುತೇಕ ಅಂಗಡಿಗಳು ಇವತ್ತು ಬಂದ್ ಮಾಡಿಸಲಾಗಿದೆ. ಇನ್ನು ಮದ್ದೂರು ಪಟ್ಟಣದಾದ್ಯಂತ ಕಾಕಿ ಸರ್ಪಗಾವಲನ್ನ ಹಾಕಿರುವಂತದ್ದು.
ಇನ್ನು ಮದ್ದೂರು ಗಣೇಶೋತ್ಸವ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೆರಡು ಆರೋಪಿಗಳಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ಇರಿಸಲಾಗಿದೆ. ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಕಲ್ಲು ತೂರಾಟ ಕೇಸ್ನಲ್ಲಿ ಈವರೆಗೆ ಇಪ್ಪತ್ತೆರಡು ಮಂದಿ ಅರೆಸ್ಟ್ ಆಗಿದ್ದಾರೆ. ಉಳಿದ ಆರೋಪಿಗಳಿಗೆ ಪೊಲೀಸರಿಂದ ಈಗಾಗಲೇ ತಲಾಶ್ ಆಗ್ತಾ ಇರುವಂತದ್ದು. ಮದ್ದೂರು ಗಣೇಶೋತ್ಸವದ ವೇಳೆ ಇನ್ನು ಒಂದು ರೀತಿಯಾಗಿ ಮದ್ದೂರು ಗಣೇಶೋತ್ಸವ ವಿಸರ್ಜನೆಯ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಪ್ಪತ್ತೆರಡು ಇಪ್ಪತ್ತೆರಡು ಆರೋಪಿಗಳನ್ನ ಪೊಲೀಸರು ಕೂಡ ಬಂಧಿಸಿರುವಂತದ್ದು. ಕಲ್ಲು ತೂರಾಟ ಕೇಸ್ನಲ್ಲಿ ಈವರೆಗೆ ಇಪ್ಪತ್ತೆರಡು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಉಳಿದ ಆರೋಪಿಗಳಿಗೆ ಪೊಲೀಸರಿಂದ ತಲಾಶ್ ಕೂಡ ಆಗ್ತಾ ಇದೆ. ಮದ್ದೂರು ಗಣೇಶೋತ್ಸವ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಾಕಷ್ಟು ಹಿಂದೂ ಕಾರ್ಯಕರ್ತರು, ಹಿಂದೂ ಜನರು ಹಾಗೆ ಹಿಂದೂ ಮಹಿಳೆಯರು ಸಾಕಷ್ಟು ಜನಸಂಖ್ಯೆಯಲ್ಲಿ ಮದ್ದೂರು ಪಟ್ಟಣವನ್ನ ಒಂದ್ ರೀತಿಯಾಗಿ ಉದ್ವಿಗ್ನ ಪರಿಸ್ಥಿತಿಯನ್ನ ಅಲ್ಲಿ ತಂದಿದ್ರು. ಇನ್ನು ನಿನ್ನೆಯೂ ಕೂಡ ಪೊಲೀಸರು ಇಪ್ಪತ್ತೆರಡು ಮಂದಿಯನ್ನ ಈಗಾಗಲೇ ಅರೆಸ್ಟ್ ಮಾಡಿರುವಂತದ್ದು. ಒಂದ್ ರೀತಿಯಾಗಿ ಇವತ್ತು ಮದ್ದೂರು ಪಟ್ಟಣದಾದ್ಯಂತ ಕಾಕಿ ಬೆಳ್ಳಂ ಬೆಳಿಗ್ಗೆಯೇ ರೌಂಡ್ಸ್ ಅನ್ನ ಹಾಕ್ತಾ ಇರುವಂತದ್ದು. ಇನ್ನೊಂದ್ ಕಡೆ ಈಗಾಗಲೇ ಪೊಲೀಸರು ಕೂಡ ಯಾರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನೆಲ್ಲ ಕೂಡ ಕರೆದುಕೊಂಡು ಹೋಗ್ತಾ ಇದ್ದಾರೆ ಸ್ಟೇಷನ್ಗೆ. ಇನ್ನು ಕಲ್ಲು ತೂರಾಟ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಲು ಬೆಂಬಲಿಸಲು ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ಇರಿಸಲಾಗಿದೆ ಈ ಇಪ್ಪತ್ತೆರಡು ಜನರಿಗೂ ಕೂಡ. ಇವತ್ತು ಬೆಳ್ಳಂಬೆಳಗ್ಗೆಯೇ ಪೊಲೀಸರು ಕೂಡ ಮದ್ದೂರು ಪಟ್ಟಣದಾದ್ಯಂತ ಸುತ್ತುವರೆದಿರುವಂಥದ್ದು. ಮದ್ದೂರು ಗಣೇಶೋತ್ಸವ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಮತ್ತೊಂದು ಹೋರಾಟಕ್ಕಿಳಿದ ಬಿಜೆಪಿ. ಮಂಡ್ಯ ಜಿಲ್ಲೆಯ ಮದ್ದೂರಿಗೆ ನಾಳೆ ಬಿಜೆಪಿ ನಿಯೋಗ ಭೇಟಿ. ಬಿವೈ ವಿಜೇಂದ್ರ, ಆರ್ ಅಶೋಕ್ ನೇತೃತ್ವದ ನಿಯೋಗ ಇಂದು ಮದ್ದೂರು ಪಟ್ಟಣ ಬಂದ್ಗೆ ಕರೆ ಹಿನ್ನೆಲೆ ನಾಳೆ ಭೇಟಿಯನ್ನ ನೀಡಲಾಗುತ್ತೆ. ಸಾಮೂಹಿಕ ಗಣೇಶ ವಿಸರ್ಜನೆಯಲ್ಲಿ ಪಾಲ್ಗೊಳ್ಳಲಿರುವ ನಾಯಕರು ಪೊಲೀಸ್ ಲಾಠಿಚಾರ್ಜ್ನಲ್ಲಿ ಗಾಯಗೊಂಡವರ ಆರೋಗ್ಯ ವಿಚಾರಣೆಯನ್ನ ಮಾಡಲಿದ್ದಾರೆ. ಈ ಘಟನೆಯ ಬಗ್ಗೆ ಸ್ಥಳೀಯರಿಂದ ಮಾಹಿತಿಯನ್ನ ಕೂಡ ಪಡೆದುಕೊಳ್ಳಲಿದ್ದಾರೆ. ಇನ್ನು ಗಾಯಾಳುಗಳ ಆರೋಗ್ಯ ವಿಚಾರಣೆಯನ್ನ ನಾಳೆ ಬಿಜೆಪಿಯವರು ವಿಚಾರಿಸಿಕೊಳ್ಳಲಿದ್ದಾರೆ. ಸರ್ಕಾರದ ವಿರುದ್ಧ ಮತ್ತೊಂದು ಹೋರಾಟಕ್ಕಿಳಿದ ಬಿಜೆಪಿ. ಈಗ ಮಂಡ್ಯ ಜಿಲ್ಲೆಯ ಮದ್ದೂರಿಗೆ ನಾಳೆ ಬಿಜೆಪಿ ನಿಯೋಗ ಕೂಡ ಭೇಟಿಯನ್ನ ನೀಡ್ತಾ ಇದ್ದಾರೆ. ಬಿವೈ ವಿಜೇಂದ್ರ, ಆರ್ ಅಶೋಕ್ ನೇತೃತ್ವದ ನಿಯೋಗ. ಇನ್ನು ಒಂದು ರೀತಿಯಾಗಿ ಈಗಾಗಲೇ ಮದ್ದೂರು ಪಟ್ಟಣ ನಿನ್ನೆ ಒಂದ್ ರೀತಿಯಾಗಿ ಉದ್ವಿಗ್ನ ಪರಿಸ್ಥಿತಿ ಕೊಂಡಿರುವಂಥದ್ದು.
ಚಾರ್ಜ್ ವೇಳೆ ಸಾಕಷ್ಟು ಗಂಭೀರವಾಗಿ ಗಾಯ ಆಗಿ ಸುಮಾರು ಹದಿನೈದಕ್ಕೂ ಹೆಚ್ಚು ಹೊಲಿಗೆಗಳನ್ನ ಆತನ ಒಂದು ಬಲತೋಳಿಗೆ ಹಾಕಿರ್ತಕ್ಕಂತಹದ್ದು. ಅಂದ್ರೆ ಈತ ಏನು ಪ್ರತಿಭಟನಾ ಮೆರವಣಿಗೆಯನ್ನ ನೋಡ್ತಾ ನಿಂತಿರ್ತಾನೆ. ಆ ಸಂದರ್ಭದಲ್ಲಿ ಏಕಾಏಕಿ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಈತ ಕೂಡ ಗಾಬರಿಯಾಗಿ ಓಡುವಂತದಕ್ಕೆ ಮುಂದಾಗ್ತಾನೆ. ಆ ಸಂದರ್ಭದಲ್ಲಿ ಲಾಠಿಯನ್ನ ಬೀಸಿ ಈತನಿಗೆ ಕಾಲಿಗೆ ಪೆಟ್ಟಾದಂತ ಸಂದರ್ಭದಲ್ಲಿ ಅಲ್ಲಿಯೇ ಇದ್ದಂತಹ ನೀರಿನ ಒಂದು ಇದಕ್ಕೆ ಕೊಳವೆ ಏನಿತ್ತು ಆ ಕೊಳವೆಗೆ ಕೈ ತಗಲಾಕೊಂಡು ಈತನಿಗೆ ಈಗ ಮಾಂಸ ಕೂಡ ಕಿತ್ತಿ ಬಂದಿರತಕ್ಕಂತಹದ್ದು. ಇದೀಗ ಏನೂ ತಪ್ಪು ಅರಿಯದಂತ ಕಂದ ಕೂಡ ಈ ಒಂದು ಲಾಠಿ ಚಾರ್ಜ್ ನಿಂದ ನೋವನ್ನ ಅನುಭವಿಸ್ತಾ ಇರ್ತಕ್ಕಂತಹದ್ದು. ನಾನು ಆತನನ್ನ ಮಾತನಾಡಿಸುವಂತ ಪ್ರಯತ್ನ ಕೂಡ ಮಾಡ್ತೇನೆ. ಹೇಗಾಯ್ತಪ್ಪ ಇದು, ಹೇಗಾಯ್ತು?
ನಾನು ನಮ್ಮ ಮನೆ ಪಕ್ಕ ಇರೋ ಮೆರವಣಿಗೆ ನಡೀತೈತಂತ ಸಮಯದಲ್ಲಿ ಹೋಗ್ತಾ ಇದ್ದೆ. ಆವಾಗ ಅಲ್ಲಿ ಮೆರವಣಿಗೆಯಲ್ಲಿ ಲಾಠಿ ಚಾರ್ಜ್ ಮಾಡ್ತಾ ಇರುವಾಗ ನಾನು ಅಲ್ಲಿ ಇದ್ನಲ್ಲ, ಅಲ್ಲಿ ನನಗೂ ಬೀಳುತ್ತಂತ ಇತ್ತಾಗ ಓಡಿ ಬರ್ತಾಯಿದ್ದೆ. ಆವಾಗ ಪೊಲೀಸ್ ಪೊಲೀ ಪೊಲೀಸು ಲಾಠಿಯನ್ನು ಎಸೆದಾಗ ನನ್ನ ಕಾಲು ಮ್ಯಾಗ ಬಿದ್ದು ನಾನು ಬಿದ್ದು ಪೈಪು ಪೈಪು ಚುಚ್ಕೊಬಿಡ್ತು ಒಳಗಡೆ ಒಳಗಡೆ ಚುಚ್ಚಿ ಹಿಂಗೆ ಲಾಕಾಗಿ ನಮ್ಮ ಅವ್ರು ಏನು ಇದು ಮಾಡ್ಕೊಂಡಿಲ್ಲ, ಓಡೊಂಟೋಗಿದ್ರು. ನಮ್ಮ ಏರಿಯಾದವ್ರು ಬಂದ್ಬಿಟ್ಟು ಕೈಯಿಂದ ಹಿಂಗೆ ಎತ್ತಿ ಹಾಸ್ಪಿಟ್ಲಿಗೆ ಕರ್ಕೊಬಂದು ಸುಮಾರು ಒಂದು ಹದಿನೈದು ಹೊಲಿಗೆ ಹೊಲಿಗೆ ಹಾಕಿಸ್ಬಿಟ್ಟು ಕ ಅಡ್ಮಿಟ್ ಅಡ್ಮಿಟ್ ಮಾಡವ್ರೆ.
ಆ ಸಂದರ್ಭದಲ್ಲಿ ನಿನ್ನ ನೋಡ್ಕ ಯಾರು ಕೂಡ ರಕ್ಷಣೆ ಮಾಡ್ಲಿಕ್ಕೆ ಬರ್ಲಿಲ್ವಾ? ಅಂದ್ರೆ ಪೊಲೀಸ್ ಸಾಕಷ್ಟು ಜನ ಸುತ್ತುವರೆದಿದ್ರು ಕೂಡ ನಿನ್ನ ಯಾರು ಗಮನಿಸ್ಲಿಲ್ವಾ ಆ ಸಂದರ್ಭದಲ್ಲಿ ಅಂತ?
ಯಾರು ಗಮನಿಸಿರ್ಲಿಲ್ಲ, ಯಾರು ನೋಡ್ತಾ ಇರಲಿಲ್ಲ. ನಮ್ಮ ಏರಿಯಾದವರೇ ಬಂದು ನನ್ನ ಹಿಡ್ಕೊ.
ಬೆಳಿಗ್ಗೆ ನಡೆದಂತಹ ಲಾಠಿ ಚಾರ್ಜ್ ವೇಳೆ ಸಾಕಷ್ಟು ಗಂಭೀರವಾಗಿ ಗಾಯ ಆಗಿ ಸುಮಾರು ಹದಿನೈದಕ್ಕೂ ಹೆಚ್ಚು ಹೊಲಿಗೆಗಳನ್ನ ಆತನ ಒಂದು ಬಲತೋಳಿಗೆ ಹಾಕಿರ್ತಕ್ಕಂತಹದ್ದು. ಅಂದ್ರೆ.